ನಮಸ್ಕಾರ, ನನ್ನ ಹೆಸರು Geetha Noronha. ನಾನು ಜೂನಿಯರ್ ಸ್ಕೂಲ್ ಮಕ್ಕಳಿಗೆ ಟೀಚರ್ ಆಗಿದ್ದೆ. ಬಟ್ ನನ್ನ ಆಸೆ ಏನಂದರೆ, ನನ್ನ ಲೈಫ್ ಸ್ಟೋರಿನ ಕವನಗಳ ರೂಪದಲ್ಲಿ ಅಥವಾ ಕಥೆಯ ರೂಪದಲ್ಲಿ ಜನರ ಮುಂದೆ ಇಡಬೇಕು ಅಂತ ಆಸೆ. ಇದರಿಂದ ಕೆಲವೊಂದು ಕಥೆಗಳು, ಕೆಲವಾದ ನಿಜವಾದ ಬೇರೆಯವರ ಸತ್ಯ ನನ್ನ ಜೀವನದಲ್ಲಿ ತುಂಬ ಮಹತ್ವವಾದ ಹೆಲ್ಪ್ ಆಗಿದೆ. ನನಗೆ ಮುಂದೆ ಬರಲು ತುಂಬ ಸಹಾಯ ಮಾಡಿದ್ದಾರೆ. ಸೊ ಆಲ್ this time ನಾನು ಯೋಚನೆ ಮಾಡ್ತಾಯಿದ್ದೆ, ಹೇಗೆ ಮಾಡೋದು, ಹೇಗೆ ಬರೆಯೋದು, ಹೇಗೆ ಓದೋದು. ಬಟ್ ಆಸೆ ತುಂಬ ಇತ್ತು. ಒಂದು ವರ್ಷದಿಂದ ನಾನು ನನ್ನ ಮಗಳಿಗೆ ಹೇಳ್ತಾ ಇದ್ದೆ, ನಾನು ಮಾಡಬೇಕು ಇದು, ನಾನು ಯೂಟ್ಯೂಬಲ್ಲಿ ಯಾರಿಗಾದರೂ ಹೆಲ್ಪ್ ಆಗುತ್ತಾದರೆ ಆಗಲಿ ಅಂತ ಹೇಳಿಬಿಟ್ಟು. I think ಆ ಸಮಯ ಇವಾಗ ಬಂದಿದ್ದೆ. ನನ್ನ ಮಗಳು ತುಂಬ ಹೇಳ್ತಾಯಿದ್ಲು, ಮಾಡು ಮಮ್ಮ ಅಂತ. But time has come now. I hope you all enjoy my kavanas and my stories. ನಾನು ತುಂಬ ಬರೆದಿದ್ದೀನಿ. ಅದರಲ್ಲಿ ನನ್ನ ವಿಶ್ವಾಸ ಏನಂದರೆ, ಇವತ್ತೇನು ಓದಬೇಕು ನನಗೆ ಗೊತ್ತಿಲ್ಲ, ಬಟ್ ಮೊದಲ ಹೆಜ್ಜೆ ನಾನು ತಗೊಂಡಿದ್ದೀನಿ ನಿಮ್ಮ ಮುಂದೆ ನನ್ನ ಕವನ ಅಥವಾ ಕತೆ ಹೇಳಲಿಕ್ಕೆ. ನೀವೆಲ್ಲರೂ ಕೇಳಿ ಆನಂದ ಪಡ್ತೀರಾ ಹಾಗೂ ಯಾವುದಾದ್ರೂ ಒಂದು ರೂಪದಲ್ಲಿ ನಿಮ್ಗೆ ಇದು ಸಹಾಯ ಆಗುತ್ತೆ ಅಂತ ನನ್ನ ನಂಬಿಕೆ. ನಿಮ್ಗೆ ಇಷ್ಟ ಆದರೆ ಸಬ್‌ಸ್ಕ್ರೈಬ್ ಮಾಡಿ ಹಾಗೂ ನನಗೂ ಹುರಿದುಂಬಿಸಿ, ಮತ್ತು ನಿಮ್ಮ ಜೀವನದಲ್ಲಿ ಈ ಕತೆಗಳು ಎಷ್ಟು ಸಹಾಯ ಆಯಿತು ಅಂತ ನನಗೂ ತಿಳಿಸ್ಬೋದು. So I hope you all enjoy this. So let me start. ಇದು ನನ್ನ ಮೊದಲ ಹೆಜ್ಜೆ ಹಾಗೂ ನಾನು ಬರೆದ ಕವಿತಾ ಅಥವಾ ಕವನ ಕುಸುಮ. ನನ್ನ ಮನಸ್ಸಿಗೆ ಈ ಹೆಸರು ತುಂಬ ಹಿಡಿಸ್ತು ಹಾಗೂ ನಾನೊಂದು ಹಳ್ಳಿಯ ಹುಡುಗಿಗೆ ರೂಪಿಸಿದೆ. ಇದು ಯಾಕೆ ಬಂತು ಅಂದರೆ, ಬ್ಯೂಟಿ ಇದಕ್ಕೆ ಹೋಗಿ ಕಾಂಟೆಸ್ಟಿಗೆ ಹೋಗ್ಬೇಕಾದ್ರೆ ಸುಂದರವಾದ ಜನ ಹೆಣ್ಮಕ್ಳು ಹೋಗ್ತಾರೆ. Their body, their eyes, their smile, everything matters. So I was visualising ಹಳ್ಳಿಯ ಹುಡುಗಿ. ಹಳ್ಳಿಯಲ್ಲಿ ಎಷ್ಟೊಂದು ಹುಡುಗಿಯರು ಏನು ಆಭರಣ ಇಲ್ಲದೇ ಅವರ ಸುಂದರತೆ ಎಕ್ಸ್ಪೋಸ್ ಆಗ್ತಾ ಇರುತ್ತೆ. ಅದನ್ನು ಒಂದು ನಾನು ಮನಸ್ಸಲ್ಲಿ ತಂದು ಈ ಕವನನ ಬರೆದಿದ್ದೀನಿ. So let me start. Kusuma. ಮುತ್ತಿನಂಥ ಮಾತು, ಹೂವಿನಂಥ ಮನಸ್ಸು, ಕನಸು ಕಾಣುವ ಕಣ್ಣು, ಸುಂದರವಾದ ತುಟಿಗಳು, ಗುಲಾಬಿ ಬಣ್ಣ ಸವರಿದಂಥ ಕೆನ್ನೆ, ಹಣೆಗೆ ಕುಂಕುಮ, ಕೈ ತುಂಬ ಬಳೆ ಧರಿಸಿ, ಮೊಣಕಾಲ ಮೇಲೆ ಸೀರೆ ಉಟ್ಟು, ತಲೆಯ ಮೇಲೆ ಬಿಂದಿಗೆ ಹೊತ್ತು, ಗೆಜ್ಜೆಯ ಜಣ್ ಚಣ್ ಹೆಜ್ಜೆ ಹಾಕುತ್ತಾ ನೀರು ತರಲು ಹೊರಟಳು ಗೆಳತಿಯರ ಜೊತೆ ಕುಸುಮ. ಕಣ್ಣರಳಿಸಿ ಮಗಳತ್ತ ನೋಡಿ ನೊಂದ ಮನಸ್ಸಿನಿಂದ ಬೆದರಿ ಆಡಿದ ಮಾತು ಕುಸುಮಳ ಅಮ್ಮ.
ಮುತ್ತಿನಂಥ ಮಗಳ ಕೊಟ್ಟೆ, ಸೊಬಗಿನಿಂದ ತುಂಬಿಬಿಟ್ಟೆ. ಏನೂ ಅರಿಯದ ಮುದ್ದು ಮಗು ಮನಸ್ಸು ಹೇಗೆ ಕಾಪಾಡಲಿ ಈ ಹುಲಿಗಳ ನಡುವೆ? ಹೇಗೆ ಹಾಕಲಿ ಪ್ರಪಂಚದ ಅರಿವನ್ನು ಅವಳ ತಲೆಗೆ? ಕಣ್ಣು ತುಂಬಿ ಬಂತು, ಭಯಭೀತಿ ತುಂಬಿದ ಕಂಠದಿಂದ ಹೊರಬಂತು ಪದಗಳ ಸಾಲು. ನಾನರಿಯೆ ಪ್ರಭು ನಿನ್ನ ನಿಯಮ, ಆ ಯೋಗ್ಯ ನನಗಿಲ್ಲ. ಹಿಂತಿರುಗಿ ಕೊಡುವೆ ಈ ನಿನ್ನ ಕೊಡುಗೆ, ಈ ನಿನ್ನ ಕುಸುಮ ನಿನಗರ್ಪಿಸುವೆ. ನಿನ್ನ ಕುಸುಮ ಸುಗಮವಾಗಿ ಪರಿಮಳ ಬೀರಲಿ ನಿನ್ನ ಕೈಯಲ್ಲಿ ಆಕಾಶ ಮಾಡಿ ನಿಟ್ಟುಸಿರು ಬಿಟ್ಟು ಮನಸ್ಸನ್ನು ಹಗುರಗೊಂಡು ಒಳಗೆ ಎದ್ದು ಹೋದಳು ತನ್ನ ಕೆಲಸದತ್ತ. ಆಕಾಶದಿಂದ ಮುಗುಳು ನಗೆಯ ಸ್ವರವೊಂದು ಕೇಳಿಬಂತು. ನಿನ್ನ ತೃಪ್ತಿಗೆ ಕಳಿಸಿದ ಕುಸುಮ ಅದು ನನ್ನ ಕೊಡುಗೆ ನಿನಗೆ. ಕೊಡುಗೆಯನ್ನು ಕಾಪಾಡಲು ಶಕ್ತಿ ಕೊಡುವವನು ನಾನು. ನನ್ನ ನಂಬಿದರೆ ನಾನಿನ್ನ ಕೈ ಬಿಡಲಾರೆನು. ಅವಳ ದಾರಿಯ ಹೂವಿನ ಹಾಸಿಗೆ ಆಗುವೆನು. ಮುಳ್ಳನ್ನು ಹೂವಾಗಿ ಬದಲಾಗಿಸುವೆನು. ನಾನು ಹುಲಿಯನ್ನು ಬೆಕ್ಕಾಗಿ ಪರಿವರ್ತಿಸುವವನು. ನಾನು ನಿನ್ನ ನಂಬಿಕೆಗೆ ಚಿರಋಣಿ. ನಾನು ನಾ ಕಾಪಾಡುವೆ ನಮ್ಮಿಬ್ಬರ ಕುಸುಮ. ದೂರದಲ್ಲಿ ಕೇಳಿಬರುತ್ತಿತ್ತು ಚಣ್ ಚಣ್ ಕುಸುಮಳ ಗೆಜ್ಜೆಯ ಹೆಜ್ಜೆ. ಸಂತಸದ ನಗುತ್ತಾ ನಿಟ್ಟುಸಿರು ಬಿಟ್ಟು ಸಂತಸದಿಂದ ನಡೆದೆ ನಾನು ನನ್ನ ಕೆಲಸದತ್ತ ಅಮ್ಮ. Thank you. ಈ ಕವನ ನನ್ನ ಮನಸ್ಸಿಗೆ ಬಂದಿದ್ದು. Hope you enjoyed this ಕವನ. ಈ ಥರ ಕುಸುಮಗಳು ತುಂಬ ಜನಗಳಿರ್ಬೋದು ಬೇರೆ ಹಳ್ಳಿಗಳಲ್ಲಿ, ಊರಿನಲ್ಲಿ, ಎಲ್ಲ ಕಡೆ. ಅವರಿಗೊಂದು ಆಸ್ಪದ ಇಲ್ಲದೇ ಇರ್ಬೋದು ಪ್ರಪಂಚದಲ್ಲಿ ಬೆಳಕು ಕಾಣುವಂಥ. ನನ್ನ ಆಸೆ ಏನಂದರೆ, ಈ ಕವನದ ಮೂಲಕ ನಾನು ಅವ್ರಿಗೆಲ್ರಿಗೂ ವಿಶ್ ಮಾಡ್ತಾ ಇದ್ದೀನಿ, ಆ ತಾಯಿಗಳು ವಿಶ್ ಮಾಡ್ತಾ ಇದ್ದೀನಿ. ಆ ಎಲ್ಲರ ಮನೆಯ ಕುಸುಮಗಳು ಚೆನ್ನಾಗಿ ಬೆಳೀಲಿ, ಮುಂದೆ ಅವ್ರ ಜೀವನ ಸುಗಮ ಆಗಲಿ, ಸಂತೋಷದಿಂದ ಇರಲಿ ಹಾಗೂ ಪೇರೆಂಟ್ಸಿಗೆ ಬೆಳಕು ತರಲಿ ಅಂತ ಹಾರೈಸ್ತೀನಿ. ನಿಮಗಿದು ಇಷ್ಟವಾದರೆ ಕಮೆಂಟ್ ಮಾಡಿ, ಹಾಗೂ ಇದು ನನಗೂ ಹೆಲ್ಪ್ ಆಗುತ್ತೆ ಮುಂದೆ ಬರೀಲಿಕ್ಕೆ. ಹಾಗೂ ತುಂಬ ಬರೆದಿದ್ದೀನಿ, ಒಂದೊಂದಾಗೆ ನಿಮ್ಮ ಮುಂದೆ ಇಡ್ತೀನಿ. ಇದನ್ನು ಕೇಳಿದ್ದಕ್ಕೆ ಹಾಗೂ ಕಮೆಂಟ್ ಮಾಡಿದ್ದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳು. ನಿಮ್ಮ Geetha Noronha.